ಫ್ರೆಂಡ್ಸ್, ನಾನು ನಿಮ್ಮ ಪ್ರಕಾಶ್ ಮಾತಾಡೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತೇನಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಕ್ಯಾರೆಟ್ ಆಯಿಲು. ನಾನು ಇದಕ್ಕೆ ಮುಂಚೆ ಒಂದು ಸಾರಿ 4-5 ತಿಂಗಳ ಹಿಂದೆ ಮಾಡಿದ್ದೆ ಕ್ಯಾರೆಟ್ ಆಯಿಲು ಅಂತ. ಅದರಲ್ಲಿ ತುಂಬ ರೆಮಿಡಿ ಹಾಕಿದ್ದೆ ನಾನು. ರೆಮಿಡಿ ಅಂದರೆ ನಾನು ರಕ್ತ ಚಂದನ ಯೂಸ್ ಮಾಡಿದ್ದೆ, ಎರಟಿ ಮದ್ರಮ್ ಯೂಸ್ ಮಾಡಿದ್ದೆ, ಇನ್ನೂ ಕೆಲವೊಂದು ಐಟಮ್ಗಳನ್ನ ಅದನ್ನು ಯೂಸ್ ಮಾಡಿ ಆಯಿಲ್ ಮಾಡಿ ನಾನು ಸ್ಕಿನ್ಗೆ ಅದು ಟ್ರೈ ಮಾಡಿ ಸೂಪರಾಗಿ 100% ನನಗದು ಬೆನಿಫಿಟ್ ಸಿಕ್ಕಿದೆ. ಆಲ್ಮೋಸ್ಟು ನೀವು ಲೈವಲ್ಲಿ ಬರುವಾಗ ನೋಡ್ಬೋದು, ನನ್ನ ಸ್ಕಿನ್ ಒಂದೊಂದು ಟೈಮಲ್ಲಿ ತುಂಬ ಬ್ರೈಟ್ನೆಸ್ ಆಗಿರುತ್ತೆ, ಶೈನಿಂಗ್ ಹೊಡಿತಾ ಇರುತ್ತೆ. ನಾನು ಹಾಗೆ ಹೇಳ್ತಾ ಇದ್ದೀನಿ, ಆ ಕ್ಯಾರೆಟ್ ಆಯಿಲ್ ಯೂಸ್ ಮಾಡಿದೆ, ಅದು ಯೂಸ್ ಮಾಡಿದೆ, ಇದು ಯೂಸ್ ಮಾಡಿದೆ, ಅದಕ್ಕೆ ನನಗೆ ಒಳ್ಳೆಯ ಬೆನಿಫಿಟ್ ಸಿಕ್ತು ಅಂತ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ನಾನು ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಹಾಕಿದಾಗ ಪಾಪ ಯಾರೋ ಕೇಳಿದ್ರು ನನಗೆ, ಮತ್ತೆ ಅದು ರಿಪೀಟ್ ಮಾಡಿ ಸರಿಯಾಗಿ ತೋರಿಸಿ, ಅದು ಕ್ಲಿಯರ್ಸ್ ಇಲ್ಲ ವೀಡಿಯೋ, ನನಗೆ ಸಿಗ್ತಾ ಇಲ್ಲ ಸರಿಯಾಗಿ ಅಂತ. ನಾನು ಅದು ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲಿಲ್ಲ, ಮತ್ತು ಟೈಮ್ ಸಿಕ್ಕಿಲ್ಲ ಅಂತ ಅನ್ಕೋತೀನಿ. ನಾನು ಆ ರೀತಿ ಆಯಿಲ್ ಯೂಸ್ ಮಾಡಿದಾಗ ತುಂಬ ನನಗೆ ರಿಸ್ಕ್ ಆಯಿತು. ಯಾಕಂದರೆ ತುಂಬ ಅಷ್ಟು ಕೊಂಡು ತಗೊಂಡು ಹಾಕೊಳ್ಳೋದಕ್ಕೆ ನನಗೆ ತುಂಬ ರಿಸ್ಕ್ ಆಯಿತು. ಸೆಕೆಂಡ್ ಟೈಮ್ ನಾನೇನು ಮಾಡಿದೆ, ಆ ರೀತಿ ಬೇಡ ಈ ರೀತಿ ಮಾಡೋಣ ಅಂತ ನಾನು ಕ್ಯಾರೆಟನ್ನು ಮತ್ತು ಆರೆಂಜನ್ನು ಯೂಸ್ ಮಾಡಿ ನೋಡಿದೆ. ನಿಜ ಒಳ್ಳೆ ಬೆನಿಫಿಟ್ ಸಿಕ್ತು ನನಗೆ. ಸ್ಕಿನ್ನು ಸಖತ್ತಾಗಿ ಒಳ್ಳೆ, ಅದು ನಾನು ಹೇಳೋದೇ ಬೇಡ, ನೀವು ಲೈವಲ್ಲಿ ಬಂದಾಗ ನಮ್ಮ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಸ್ಕಿನ್ಗೆ ಏನು ಯೂಸ್ ಮಾಡ್ತೀನಿ. ನಾನು ಹೇಳ್ತಾ ಇರ್ತೀನಿ ನಿಮ್ಗೆ ಯಾವಾಗಲೂ, ನಾನು ಕ್ರೀಮ್ ಜಾಸ್ತಿ ಯೂಸ್ ಮಾಡೋಲ್ಲ, ಫೇಸ್ ವಾಶ್ ಜಾಸ್ತಿ ಯೂಸ್ ಮಾಡೋಲ್ಲ, ಮೇಕಪ್ ಜಾಸ್ತಿ ಮಾಡೋಲ್ಲ ಅಂತ ಹೇಳ್ತಾ ಇರ್ತೀನಿ. ಕೆಲವ್ರಿಗೆ ಅದು ನಂಬಿಕೆ ಬರೋಲ್ಲ. ಅಂದರೆ ನಾನೇನು ವೈಟಿಗಿಲ್ಲ, ತುಂಬ ವೈಟಿಗೂ ಇಲ್ಲ, ತುಂಬ ಕಪ್ಪಗೂ ಇಲ್ಲ, ಮೀಡಿಯಮ್ ಕಲರ್ ಇದ್ದೀನಿ. ತುಂಬ ವೈಟಿಗಿದ್ದೀನಿ ಅಂತ ನಾನು ಹೇಳಲ್ಲ, ಒಂದು ಲೆವೆಲಾಗಿದ್ದೀನಿ. ಅಂದರೆ ನಮಗೆ ಒಂದು ಏಜ್ ಆಗ್ತಾ ಆಗ್ತಾ ಅದು ಏಜ್ ಆಗೋದನ್ನು ತೋರಿಸಲ್ಲ. ಒಂದು 30 ಆಗ್ತಾ ಇದ್ದಂಗೆ ನಮಗೆ ಏಜ್ ಫುಲ್ಲು ಆಗೋ ಥರ ಸ್ಕಿನ್ನು ಮುಖ ಒಂಥರ ಡಲ್ ಆಗೋದು, ಸುಕ್ಕು ಬರೋದು. ಮತ್ತು ಅದೇನು ಗೊತ್ತಾ, ಆಯಿಲ್ನ ನಾವು ಹೇಗೆ ಯೂಸ್ ಮಾಡಬೇಕು ಅಂದರೆ, ಸ್ನಾನ ಮಾಡೋಕ್ಕೆ ಮುಂಚೆ ಚೆನ್ನಾಗಿ ಆಯಿಲ್ನ ಮಸಾಜ್ ಮಾಡಬೇಕು ಸ್ಕಿನ್ಗೆ. ಸ್ಕಿನ್ ಯಾವುದೇ ಕಾರಣಕ್ಕೂ ಡ್ರೈ ಬಿಡಬೇಡಿ. ಅದನ್ನು ನಾನು ಆಲ್ಮೋಸ್ಟ್ ನಿಮ್ಗೆ ಹೇಳಿದ್ದೀನಿ, ಆ ಸ್ಕಿನ್ನ ಡ್ರೈ ಬಿಟ್ಟು ಮಾಡಬೇಡಿ ಅಂತ. ಅದೇನಂದರೆ ನಾವು ಫೇಸ್ ವಾಶು, ಸೋಪು ಎಲ್ಲ ಯೂಸ್ ಮಾಡೋದ್ರಿಂದ ಒಂದು ಏಜ್ ಆಗ್ತಾ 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 ಸ್ಕಿನ್ ಅಂದರೆ ಅದನ್ನು ಬ್ರೈಟ್ನೆಸ್ ಕಳ್ಕೊಬಿಡುತ್ತೆ, ಅದ್ರ ಶಕ್ತಿ ಅದು ಕಳ್ಕೊಂಬಿಡೋದು ಒಂಥರ ಸ್ಕಿನ್ನು ಒಂಥರ ವಯಸ್ಸಾದವ್ರ ಥರ ಬೇಗ ಒಂದು ಸಣ್ಣ ಏಜಲ್ಲೇ ಬೇಗ ವಯಸ್ಸಾಗಿರೋ ಥರ ಕಾಣಿಸ್ಬಿಡುತ್ತೆ. ನನಗೆ ಆಲ್ಮೋಸ್ಟು 30 ಮೇಲೆ ಆಗಿದೆ. ಅದು ನಿಮಗೆ ಗೊತ್ತು, ಲೈವಲ್ಲಿ ಬಂದಾಗ ನಾನು ಹೇಗೆ ನಮ್ಮ ಸ್ಕಿನ್ ಯಾವ ಥರ ಇರುತ್ತೆ ಏನು ಅಂತ ನಾನು ಹೇಳ್ತಾ ಇದ್ದೀನಿ. ಮುಖ ಒಂದೇ ತೊಳೆದಿರೋದು, ನಾನು ಏನೂ ಮಾಡ್ಕೊಂಡಿಲ್ಲ ಅಂತ. ನಾನು ನಿಮ್ಮ ಹತ್ರ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. 100% ನಾನು ಕೆಲವು ಟೈಮಲ್ಲಿ ಮಾತ್ರ ಕ್ರೀಮು ಪೌಡ್ರ್ ಹಚ್ಚೋದು.
ಅದು ಹಚ್ಚಿದಾಗ ಮುಖ ಇರೋ ಬ್ರೈಟ್ನೆಸ್ಗಿನ್ನ ಕೆಟ್ಟದಾಗಿ ಕಾಣುತ್ತೆ. ಅದೇ ನಾವು ಹಚ್ದಿರ ನಾನು ಬಂದು ಲೈವಾಗಿ ಕೂತ್ಕೊಂಡಾಗ ಎಷ್ಟೋ ಚೆನ್ನಾಗಿ ಕಾಣುತ್ತೆ. ಏನೋ ಒಂಚೂರು ಮೇಕಪ್ ಮಾಡಿದಾಗ ಅದ್ರ ಬ್ರೈಟ್ನೆಸ್ ಮುಖದಲ್ಲಿ ಕಾಣಿಸೋದಿಲ್ಲ, ಒಂಥರ ಮುಖ ಚೇಂಜಾಗಿ ಕಾಣಿಸುತ್ತೆ. ತುಂಬ ಮಾತಾಡೋದು ಬೇಡ. ಕ್ಯಾರೆಟು ಮತ್ತು ಆರೆಂಜ್ ಸಿಪ್ಪೆ ಎರಡೂ ಒಳ್ಳೆ ಬೆನಿಫಿಟ್ ಇರೋದು. ನಿಮಗೆ ಗೊತ್ತು ಕ್ಯಾರೆಟು ಮತ್ತು ಆರೆಂಜಲ್ಲಿ ಏನು ಗುಣಗಳು ಇದ್ದಾವೆ ಅಂತ. ಆರೆಂಜಿಗೆ ಅದು ಸಿಪ್ಪೆನೂ ತುಂಬ ಬೆನಿಫಿಟ್ ಇರೋದು. ಇದರಿಂದ ತುಂಬ ಇದು ಮಾಡ್ತಾರೆ, ಮೆಡಿಸನ್ಗಳು ಇದೆ ಅದರಲ್ಲಿ. ಮುಂದೆ ನಾನು ಹೋಗ್ತಾ ಇನ್ನೊಂದು ಟಿಪ್ಸು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದು ಯಾರ್ಯಾರಿಗೆ ಸೆಟ್ ಆಗುತ್ತೋ ಅದನ್ನು ನೀವು ಒಂದು ಸಲ ಟ್ರೈ ಮಾಡಿ. ನಾವು ಪೌಡ್ರ್ ಮಾಡಿಕೊಂಡು ನಾವು ಸ್ಕಿನ್ಗೆ ಯೂಸ್ ಮಾಡ್ತೀವಿ ಬೇರೆ ರೀತಿಲೆಲ್ಲ. ಅದನ್ನು ಪೌಡ್ರ್ ಮಾಡಿ ನಾವು ಸ್ಕಿನ್ನಿಗೆ ಯೂಸ್ ಮಾಡೋ ಟೈಮ್ ಇರಲ್ವಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಯಾವ ಥರ ಅಂದರೆ, ಇದನ್ನು ಪೌಡ್ರ್ ಮಾಡಿಟ್ಕೊಂಡು ಫೇಸ್ ವಾಶ್ ಥರ ಅದಕ್ಕೆ ಏನೇನೋ ಬೇರೆ ಏನೇನೋ ಸೇರಿಸಿ ಫೇಸ್ ಪ್ಯಾಕ್ ಥರ ಮಾಡಿ ಯೂಸ್ ಮಾಡಿದ್ದೆ. ಒಳ್ಳೆ ಬೆನಿಫಿಟ್ ಸಿಕ್ಕಿತ್ತು ಆವಾಗ್ಲೂ. ಸರಿ, ನಾನು ಆ ಥರ ಯೂಸ್ ಮಾಡೋಕ್ಕೆ ನಮ್ಗೆ ಯಾವಾಗಲೂ ಟೈಮ್ ಇರೋಲ್ಲ ಫೇಸ್ ಪ್ಯಾಕ್ಕಾಗಿ. ಅದಕ್ಕೋಸ್ಕರ ನಾನು ಈ ರೀತಿ ಆಯಿಲ್ ಮಾಡಿಕೊಂಡು ಸ್ನಾನ ಮಾಡೋಕ್ಕೆ ಮುಂಚೆ ಒಂದು ಹಾಫ್ ಆನ್ ಅವರ್ 1 ಅವರ್ ಚೆನ್ನಾಗಿ ಮಸಾಜ್ ಮಾಡಿ ಎಣ್ಣೆ ಮುಖದಲ್ಲಿ ಎಣ್ಣೆ ಬಿಡಬೇಕು. ಸ್ಕಿನ್ನನ್ನು ಯಾವುದೇ ಟೈಮಲ್ಲಿ ಡ್ರೈ ಹಾಕೋಕ್ಕೆ ಬಿಡಬೇಡಿ. ನೀವು ಒಂದು 15 ದಿವಸ 20 ದಿವಸ ಇದನ್ನು ನೀವು ಯೂಸ್ ಮಾಡಿದ್ರೆ ಸ್ಕಿನ್ ಒಳ್ಳೆ ಬ್ರೈಟ್ನೆಸ್ ಕೊಡುತ್ತೆ. ಆಮೇಲೆ ಅದೇನು ಅಂದರೆ ಹೋಗ್ತಾ ಹೋಗ್ತಾ ಹೊಳೆಯುತ್ತೆ. ನೀವೇ ಏನೋ ಆಶ್ಚರ್ಯ ಪಡ್ತೀರ, ಆ ರೀತಿಲಿ ಹೊಳೆಯುತ್ತೆ. ಅಂದರೆ ನಾವು ಆಯಿಲ್ ಹಾಕಿ ಯೂಸ್ ಮಾಡುವಾಗ ಕ್ರೀಮ್ ಮಾತ್ರ ಯೂಸ್ ಮಾಡಿ, ಯಾವುದೇ ಕೆಮಿಕಲ್ಸ್ ಸೋಪು ಮತ್ತು ಫೇಸ್ ವಾಶು ಇದೆಲ್ಲ ಆಲ್ಮೋಸ್ಟ್ ಕಮ್ಮಿ ಮಾಡಿ. ನೀವು ಇದು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಸ್ಕಿನ್ ಹೋಗ್ತಾ ಹೋಗ್ತಾ ಅಂತ ಡಲ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಥರ ಎಲ್ಲ ಯೂಸ್ ಮಾಡಬೇಡಿ. ಇನ್ನು ಫೇಸ್ ಪ್ಯಾಕ್ದು ಒಂದು ತೋರಿಸ್ತೀನಿ, ಅದು ಹಾಕಿದ್ದೀನಿ, ಅದು ಯಾರು ಯೂಸ್ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ. ನನಗಂತೂ ಒಳ್ಳೆ ಬೆನಿಫಿಟ್ ಸಿಕ್ತು. ಅದನ್ನು ನಾನು ಸರಿ ಹಾಕಿದ್ದೆ, ಫೇಸ್ಬುಕ್ಕಲ್ಲೂ ಹಾಕಿದ್ದೆ. ನೋಡೋಣ ನೆಕ್ಸ್ಟ್ ಟೈಮ್ ಅದನ್ನು ಯೂಸ್ ಮಾಡಿ ಒಂದು ಸರಿ ಇನ್ನೊಂದು ಸರಿ ಯೂಸ್ ಮಾಡಿ ಅದು ಓಕೆ ಅಂತ ಅನಿಸ್ದಾಗ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತ. ಇದನ್ನು ಆಯಿಲು ನಾನು ಬಂದು ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡ್ತಾಯಿರೋದು. ನಾನು ಬಂದು ಆಲಿವ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಆಲಿವ್ ಆಯಿಲು ನನಗೆ ಸೆಟ್ ಆಗೋದು ಆಲಿವ್ ಆಯಿಲೇ, ಕೊಬ್ಬರಿ ಎಣ್ಣೆ ಸೆಟ್ ಆಗೋಲ್ಲ. ಸ್ಕಿನ್ ಕೆಲವು ಸ್ಕಿನ್ಗೆ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಸೂಟ್ ಆಗುತ್ತೆ. ಆಲ್ಮೋಸ್ಟ್ ನಾನು ನೋಡಿರೋ ಮಟ್ಟಿಗೆ ಎಲ್ಲ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಆದರೆ ನನಗೆಲ್ಲ ಉಲ್ಟಾ, ಕೊಬ್ಬರಿ ಎಣ್ಣೆ ಯೂಸ್ ಆಗೋಲ್ಲ. ನಾನು ಆಲಿವ್ ಆಯಿಲ್ ನನಗೆ ಎಷ್ಟು ದಿನ ಇದೇ ಯೂಸ್ ಮಾಡಿದ್ದು ನಾನು. ಆಗಲೇ ಒಂದು ಬಾಟ್ಲು ಖಾಲಿ ಆಗೋಯ್ತು. ಇವಾಗ ಅದು ಬಾಣಲಿ ಒಳಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಿಮ್ಗೆ ಬಾಟ್ಲು ತೋರಿಸ ಆಲಿವ್ ಆಯಿಲ್ ನಾನು ಯೂಸ್ ಮಾಡ್ತಾಯಿರೋದು ಅಂತ. ನಿಮಗೆ ಯಾವುದು ಆಯಿಲ್ ಇಷ್ಟ ಆಗುತ್ತೋ, ಸ್ಕಿನ್ನಿಗೆ ಯಾವ ಸೆಟ್ ಆಗುತ್ತೋ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಒರಿಜಿನಲ್ ಕೊಬ್ಬರಿ ಎಣ್ಣೆ ಸಿಗುತ್ತೆ. ಪ್ಯಾರಾಶೂಟು ತುಂಬ ಒಳ್ಳೆ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಸಿಗುತ್ತೆ. ಆ ಥರ ನಿಮ್ಗೆ ಯಾವ ಥರ ಕೊಬ್ಬರಿ ಎಣ್ಣೆ ಸಿಗುತ್ತೋ ಆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ಆಲ್ಮೋಸ್ಟು ಮನೆಯಲ್ಲಿ ಕಾಯಿಸಿ ತೆಗೆಯುವಂಥ ಎಣ್ಣೆಗಳನ್ನ ಯೂಸ್ ಮಾಡಿ. ಸಿಗುತ್ತಲ್ವ ಇವಾಗ ಎಲ್ಲ ಕಡೆಯೂ ಆ ಥರ ಅಂಗಡಿಗಳೆಲ್ಲ ಆಗಿದೆ. ಒರ್ಜಿನಲ್ ಕೊಬ್ಬರಿ ಎಣ್ಣೆ ಸಿಗುವಂಥ ಅಂಗಡಿಗಳು ಬೇಜಾನಿದೆ. ನಿಮ್ಗೆ ಯಾವುದು ಓಕೆ ಅನಿಸುತ್ತೋ ಆ ಎಣ್ಣೆನ ಯೂಸ್ ಮಾಡಿ.
ಈ ಥರ ಆಯಿಲ್ ಮಾಡ್ಕೊಳ್ಳಿ. ಅದೇ ಹೇಳೋದ್ನಲ್ಲ, ಸ್ಕಿನ್ನನ್ನು ಡ್ರೈ ಬಿಡಬೇಡಿ. ಆಲ್ಮೋಸ್ಟ್ ಇದು ಬಾಡಿಗೆ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಮುಖಕ್ಕೆ ಯೂಸ್ ಮಾಡಬೇಕು ಅಂತೇನಿಲ್ಲ. ಕೈ ಕಾಲಿಗೆಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಆಯಿಲ್ ಆಗಿ ಒಂದು ದಿವಸ ಸ್ನಾನ ಮಾಡಿ, ಮಾರನೇ ದಿವಸ ಮತ್ತೆ ನಾವು ಸೋಪ್ ಹಾಕಿ ಯೂಸ್ ಮಾಡ್ಬೋದು. ಹಾಗೆ ಒಂದು ದಿನ ಬಿಟ್ಟು ಒಂದು ದಿನ ಆ ಥರ ಯೂಸ್ ಮಾಡಿ, ಆವಾಗ ಸ್ಕಿನ್ನು ಡ್ರೈ ಆಗೋಲ್ಲ, ಒಳ್ಳೆ ಶೈನಿಂಗ್ ಕೊಡುತ್ತೆ. ನಾನು ಅವಾಗೆಲ್ಲ ಯೂಸ್ ಮಾಡುವಾಗ ನನ್ನ ಕೈ ಹಿಂಗೆ ಹಿಡಿಯುವಾಗ ಶೈನಿಂಗ್ ಹೊಡೆಯೋದು. ಇವಾಗ ಏನು ನಾನು ಯೂಸ್ ಮಾಡ್ತಾಯಿಲ್ಲ, ನನ್ನ ಸ್ಕಿನ್ನು ತುಂಬ ಡಲ್ ಆಗ್ಬಿಡ್ತು. ಡಲ್ ಆಗೋಕ್ಕೇನೋ ಡಲ್ ಆಗ್ಬಿಡ್ತು. ಆಯಿಲ್ ಹಾಕೊಂಡು ಯೂಸ್ ಮಾಡಿದಾಗ, ನಾನು ಕುಕ್ಕಿಂಗ್ ಮಾಡುವಾಗ ಮತ್ತು ವೀಡಿಯೋಸ್ ಮಾಡುವಾಗೆಲ್ಲ ನೋಡಿರ್ತೀರ, ಸ್ಕಿನ್ ಒಳ್ಳೆ ಶೈನಿಂಗ್ ಹೊಡೆಯೋದು. ಇವಾಗ ಏನು ಯೂಸ್ ಮಾಡ್ತಾಯಿಲ್ಲ, ಸುಳ್ಳು ಹೇಳೋದಕ್ಕೆ ನಿಮ್ಮ ಹತ್ರ ಖಂಡಿತ ನಾನು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಟೈಮ್ ಇಲ್ಲ. ಯೂಟ್ಯೂಬ್ ಒಳಗೆ ಸೇರಿಕೊಂಡು ನನಗೆ ಆಯಿಲು ಯೂಸ್ ಮಾಡೋಷ್ಟು ಟೈಮ್ ಇಲ್ಲ. ಬೆಳಗ್ಗೆ ಎದ್ದು ಹಚ್ಬಿಡ್ತಾಯಿದ್ದೆ, ಹಚ್ಬಿಟ್ಟು ನಾನು ಸಂಜೆ ಹೊತ್ತು ಸ್ನಾನ ಮಾಡ್ತಾಯಿದ್ದೆ. ಆವಾಗ ನನಗದು ಒಳ್ಳೆ ಬೆನಿಫಿಟ್ ಕೊಡ್ತು. ಇವಾಗ ಹೇಳ್ಬೇಕಂದ್ರೆ ಸೋಂಬೇರಿನೇ ಆಗ್ಬಿಟ್ಟಿದ್ದೀನಿ. ಆಯಿಲು ಯೂಸ್ ಮಾಡಿ ಸ್ನಾನ ಮಾಡೋಷ್ಟು ಪೇಷನ್ಸ್ ಇವಾಗಿಲ್ಲ ನನಗೆ. ಹೋಗ್ಬೇಕು, ಸ್ನಾನ ಮಾಡಬೇಕು, ಬರಬೇಕು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀನಿ. ಅಷ್ಟು ತಾಳ್ಮೆನೇ ಇಲ್ಲ ಮೊದಲಿನ ಥರ. ನಾನಿವಾಗ ಕ್ಯಾರೆಟು ಮತ್ತು ಆರೆಂಜು ಸಿಪ್ಪೆ ತೊಗೊಂಡಿದ್ದೀನಿ. ಯಾಕಂದರೆ ನಾವು ಯೂಸ್ ಮಾಡಿದ್ದು ಇನ್ನೊಬ್ರಿಗೆ ಅದರಿಂದ ಏನಾದರೂ ಉಪಯೋಗ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಆಯಿಲ್ನ ಯೂಸ್ ಮಾಡಿ. ನಿಮಗೆ ಆಲಿವ್ ಆಯಿಲೇ ತೊಗೋಬೇಕು ಅಂತೇನಿಲ್ಲ, ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಆಲ್ಮೋಸ್ಟ್ 90% ಜನಕ್ಕೆ ಅದು ಕೊಬ್ಬರಿ ಎಣ್ಣೆನೇ ಸೆಟ್ ಆಗೋದು. ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ತುಂಬ ಮಾತಾಡಿದೆ ಅಂತ ಅನ್ಕೋತೀನಿ. ಕೆಲವೊಂದು ನಿಮಗೆ ತಿಳಿ ಹೇಳಬೇಕಲ್ವ, ಸುಮ್ಮನೆ ನಾವು ವೀಡಿಯೋ ಮಾಡಿ ಹಾಕಿದ್ರೆ ಅದು ಓಕೆ ಅಂತಲ್ಲ. ಕೆಲವೊಂದು ವಿಷಯಗಳು ನಿಮಗೆ ತಿಳಿಸೋ, ನಿಮ್ಮ ಮನ್ಸಿಗೆ ಮುಟ್ಟೋ ಥರ ಗೊತ್ತಾಗಲಿ ಅಂತ ನಾನು ಹೇಳ್ತಿರೋದು. ನಮಗೆ ಯಾವ ರೀತಿ ಅದು ಯೂಸ್ ಆಗಿದೆ, ನಾನು ಯಾವ ರೀತಿ ಯೂಸ್ ಮಾಡಿದೆ ಅಂತ ಹೇಳ್ತಾಯಿದ್ದೀನಿ. ಒಂದು ದಿನ ಫುಲ್ಲು ಆಯಿಲ್ ಹಾಕಿ ಸ್ನಾನ ಮಾಡಿಬಿಡ್ತಾಯಿದ್ದೆ, ಮಾರನೇ ದಿನ ಸೋಪ್ ಹಾಕಿ ಚೆನ್ನಾಗಿ ವಾಶ್ ಮಾಡ್ತಾಯಿದ್ವಿ. ಅದರಿಂದ ಸ್ಕಿನ್ ಒಳ್ಳೆ ಬೆನಿಫಿಟ್ ಸಿಗ್ತಾಯಿತ್ತು. ನಾನು ಇವಾಗ ಇತ್ತೀಚೆಗಂತೂ ಒಂದು ಮಂತ್ ಆಗಿರ್ಬೋದು ಆಯಿಲೇ ಯೂಸ್ ಮಾಡ್ತಾಯಿಲ್ಲ. ಹೇಳ್ಬೇಕು ಅಂದರೆ ಯೂಟ್ಯೂಬ್ ಒಳಗೆ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ತಿನ್ನೋದೇ ಒಂದು ಟೈಮಲ್ಲಿ, ಬೆಳಗ್ಗೆ ಊಟ ಮಧ್ಯಾಹ್ನ ತಿಂತೀವಿ, ಮಧ್ಯಾಹ್ನ ಊಟ ಸಂಜೆಗೆ ತಿಂತೀವಿ, ನಿದ್ದೆ ಇಲ್ಲ ಸರಿಯಾಗಿ. ಹೆಂಗೋ ಯೂಟ್ಯೂಬ್ ಒಳಗೆ ಇಳಿದ್ಬಿಟ್ಟಿದ್ದೀವಿ, ಯೂಟ್ಯೂಬರ್ ಅಂತ ಅನ್ಸ್ಕೊಂಬಿಟ್ಟಿದ್ದೀವಿ. ಮಾಡಬೇಕು, ಏನೋ ಸಾಧನೆ ಮಾಡಬೇಕು, ಜನಗಳಿಗೆ ಒಳ್ಳೆ ವಿಷಯಗಳನ್ನ ಮುಟ್ಟಿಸ್ಬೇಕು ಅನ್ನೋ ಹಠದಲ್ಲಿ ನಿಂತ್ಬಿಟ್ಟಿದ್ದೀನಿ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅರ್ಧ ವೀಡಿಯೋ ನಾನು ತಿಳಿಸಿದ್ದೀನಿ ಕೇರಳದಲ್ಲಿ ಏನೇನು ಅಡುಗೆ ಮಾಡ್ತಾರೆ, ಏನೇನು ಕತೆ ಅಂತ. ಇನ್ನೂ ನಿಮಗೆ ಒಳ್ಳೆ ವೀಡಿಯೋ ಬರ್ತಾ ಇದ್ದೀನಿ, ನೋಡೋಣ. ಇನ್ನೂ ನಾನು ಒಂದೊಂದು ಹೆಜ್ಜೆ ಇಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಅರ್ಧ ಹೆಜ್ಜೆ ಇಟ್ಟು ನಿಮಗೆ ತೋರಿಸಿದ್ದೀನಿ, ಇನ್ನೂ ಅದು ಮುಂದೆ ಹೋಗ್ಬೇಕು ನಾನು. ಎಣ್ಣೆ ಕಾದಿದೆ ನೋಡಿ. ಕ್ಯಾರೆಟನ್ನು ನಾನು ತುರಿದು ಇಟ್ಕೊಂಡಿರೋ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ.
ಯಾಕಂದ್ರೆ ಇವಾಗ ಬೇಸಿಗೆಗಾಲ ಅಲ್ವಾ, ಸ್ಕಿನ್ ಡಲ್ ಆಗ್ತಾ ಹೋಗುತ್ತೆ. ಈ ಟೈಮಲ್ಲಿ ನಾವು ಜಾಸ್ತಿ ಫೇಸ್ ವಾಶು ಸೋಪೆಲ್ಲ ಜಾಸ್ತಿ ಯೂಸ್, ಯಾಕಂದರೆ ನಾವು ಸೆಕೆ ನಮಗೆ ತಡೆಯೋಕ್ಕಾಗದೇ ಇದ್ದಾಗ ನಾವು ಅದನ್ನು ಯೂಸ್ ಮಾಡೇ ಮಾಡ್ತೀವಿ. ಆರೆಂಜು ನಿಮಗೆ ಆಯಿಲ್ ಎಷ್ಟಿದೆಯೋ ಅಷ್ಟು ತಕ್ಕನಾಗಿ ನೀವು ಆರೆಂಜನ್ನು ಯೂಸ್ ಮಾಡ್ಬೋದು. ನಾನಿದು ಮುಖಕ್ಕೆ ಹಚ್ಚೋಕೆ ಮಾತ್ರ ಯೂಸ್ ಮಾಡ್ತಾ ಇರೋದು, ಯಾಕಂದರೆ ಕೈಕಾಲ್ಗೆ ಹಚ್ಚೋದ್ರಲ್ಲಿ ಆಯಿಲಲ್ಲೇ ಇಟ್ಟಿತ್ತು, ನಾನು ಏನು ಯೂಸೇ ಮಾಡ್ತಾಯಿಲ್ಲ. ಎಷ್ಟು ಎಷ್ಟು ದಿವಸ ಆಯಿತು ಗೊತ್ತಾ, ಯಾವಾಗ ನಾನು ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಯೂಟ್ಯೂಬ್ ಒಳಗೆ ಇಳಿದ್ಬಿಟ್ಟು ಇವಾಗ ಅದ್ರ ಕಡೆ ಎಲ್ಲ ಗಮನನೇ ಇಲ್ಲ ನಮಗೆ. ಒಂದು ತಿಂಗಳಲ್ಲ, ಒಂದು 2 ತಿಂಗಳು ಮೇಲೆ ಆಗೋಯ್ತು ಅನ್ಕೋತೀನಿ ನಾನು ಆಯಿಲ್ ಯೂಸ್ ಮಾಡಿ. ಫಸ್ಟು ನಾನು ಇದನ್ನು ಮಾಡಿದಾಗ ಯೂಸ್ ಮಾಡಿದಾಗ ಒಳ್ಳೆ ಬೆನಿಫಿಟ್ ಸಿಕ್ತು ನನಗೆ. ನಿಜ ಎಲ್ಲರೂ ಒಂದು ಲೈವಲ್ಲಿ ಕೇಳೋರು, ಸ್ಕಿನ್ ಅಷ್ಟು ಚೆನ್ನಾಗಿ ಶೈನಿಂಗ್ ಹೊಡಿತೆ, ಏನು ಮಾಡ್ತಿದ್ಯಾ ಹೇಳು ಹೇಳು ಅಂತ. ಈ ಆಯಿಲಲ್ಲಿ ಇಷ್ಟೊಂದು ಬೆನಿಫಿಟ್ ಇದೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ. <laughs> ನಾವೇನೋ ಒಂದು ಬೇಕಾಬಿಟ್ಟಿಗೆ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ದೆ, ಆಮೇಲೆ ಯೂಸ್ ಮಾಡಿ ನೋಡಿದೆ, ಒಳ್ಳೆ ಬೆನಿಫಿಟ್ ಸಿಕ್ತು. ಅದನ್ನೇನು ಯಾರ ಹತ್ರ ನಾವೇನು ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ಆರಾಮಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಇದರಿಂದ ಬೆನಿಫಿಟು ತುಂಬ ಸಿಕ್ಕಿದೆಯಲ್ವಾ, ಪಾಪ ಯಾರಿಗಾನ ಅದು ಯೂಸ್ ಆಗಲಿ. ಸಾರಿ, ನಾನು ಪಾಪ ಪಾಪ ಅಂತಂದರೆ ಏನೂ ಅಂದ್ಕೋಬೇಡಿ, ಯಾರಿಗಾದ್ರು ಅದು ಯೂಸ್ ಆಗಲಿ. ಈ ಥರನೂ ಆಯಿಲ್ ಮಾಡ್ಕೋಬೋದು. ಆರೆಂಜ್ ಸಿಪ್ಪೆಯಲ್ಲಿ ಆಲ್ಮೋಸ್ಟು ತುಂಬ ವಿಟಮಿನ್ ಇರುತ್ತೆ. ಕಾಯಿಸ್ತಾ ಇದ್ರೆ ಒಳ್ಳೆ ಘಮ ಘಮ ಅಂತ ಇದೆ ಆಯಿಲ್. ನಿಜ ನಾನು ಸ್ಕಿನ್ಗೆ ಫೇಸ್ ವಾಶಿಗೆ ಎಷ್ಟು ಯೂಸ್ ಮಾಡಿದ್ದೀನಿ ಗೊತ್ತಾ, ಸಾವಿರಾರು ಗಟ್ಟಲೆ ಲೆಕ್ಕನೇ ಇಲ್ವೇನೋ. ನಾನು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅರ್ಧ ಸ್ಕಿನ್ಗೆ ಯೂಸ್ ಮಾಡ್ತಿದ್ದೆ ಅನ್ಸುತ್ತೆ. Face wash, face cream, soap, ಮುಖಕ್ಕೆ ಒಂಥರ ಸೋಪು, ಆ ಥರ ಎಲ್ಲ ಯೂಸ್ ಮಾಡ್ತಾಯಿದ್ದೆ. ನಿಜ ನಂಗೆ ಅನಿಸ್ತು ಅಷ್ಟೊಂದು ದುಡ್ಡು ವೇಸ್ಟ್ ಮಾಡ್ಬಿಟ್ನಾ. ಇದು ನಮ್ಮ ಕ್ಯಾರೆಟ್ದು ಇದೆಲ್ಲ ಬಂದು ನಾನು ಇಲ್ಲಿ ಬಂದು ಆಲ್ಮೋಸ್ಟ್ ಕೇರಳದಲ್ಲಿ ಮುಸ್ಲಿಮ್ಸ್ ಅವ್ರು ಯೂಸ್ ಮಾಡ್ತಾರೆ ಆಯಿಲ್ನ. ಅವರು ಇವಾಗ ಆನ್ಲೈನೆಲ್ಲ ವ್ಯಾಪಾರ ಆಗುತ್ತೆ ಅದು ಆಯಿಲು. ಮಕ್ಕಳಿಗೆ ಬೇರೆ ಆಯಿಲ್ ಇದೆ, ದೊಡ್ಡೋರಿಗೆ ಬೇರೆ ಆಯಿಲ್ ಇದೆ. ಆಲ್ಮೋಸ್ಟು ತುಂಬ ವ್ಯಾಲ್ಯೂ ಇದೆ ಆಯಿಲ್ಗೆ. ಸರಿ, ನಾನು ಅದನ್ನು ಒಂದೆರಡು ವೀಡಿಯೋ ನೋಡಿದೆ, ನಾನು ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಸರ್ ಟ್ರೈ ಮಾಡಿದ್ದೆ. ಮಾಡಿಬಿಟ್ಟು ಅದು ಓಕೆ ಆದಾಗ ವೀಡಿಯೋನೂ ಮಾಡಿ ಹಾಕಿದ್ದೆ. ಅಂದರೆ ಅದರಲ್ಲಿ ಅವರು ಏನು ಯೂಸ್ ಮಾಡಿದ್ರು ಅದ್ರಲ್ಲಿ ಅರ್ಧ ನಾನು ಯೂಸ್ ಮಾಡಿ ನೋಡಿದೆ. ಅದು ನಮ್ಮ ಸ್ಕಿನ್ನಿಗೆ ಅಷ್ಟೊಂದು ಇದು ನನಗೆ ಎಷ್ಟೋ ಅಂದರೆ ಮೆಟೀರಿಯಲ್ಲು ನಾವು ತೊಗೊಂಡಿರೋದು ಹೇಳೋದ್ನೆಲ್ಲ ಜಾಸ್ತಿ ಇತ್ತು, ಹೆವಿ ಇತ್ತು. ಎರಟೆ ಮದರಮ್ಮು ಮತ್ತು ರಕ್ತಚಂದನ ಅದೆಲ್ಲ ಹೆವಿ ಅನಿಸ್ತು. ಎಲ್ಲರಿಗೂ ಅದನ್ನು ಕೊಳ್ಳೋಕ್ಕಾಗಲ್ಲ.
ನಮ್ಮ ಕೈ ಎಡ್ಕೊಂಥ ಆಯಿಲ್ನ ಮಾಡ್ಕೊಳೋಣ ಅಂತ ಸೆಕೆಂಡ್ ಟೈಮ್ ಯೂಸ್ ಮಾಡಿದ್ದು ನಾನು ಈ ಆಯಿಲು. ಇದು ನನಗೆ ತುಂಬ ಹೇಳೋದೇ ಬೇಡ, ಒಳ್ಳೆ ಎಫೆಕ್ಟ್ ಕೊಡ್ತು. ಸರಿ, ಯಾಕೆ ನಿಮಗೊಂದು ಸರಿ ತೋರಿಸ್ಬಾರ್ದು ಅಂತ ನಾನು ಈ ಆಯಿಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಎಷ್ಟು ಅಂದರೆ ಇದು ಬೆಂದು ಒಂಥರ ಪರ್ಪರ ಅಂತ ಸೌಂಡ್ ಬರುತ್ತೆ. ಆ ಸೌಂಡ್ ಬರೋ ಗಂಟ ಆಯಿಲ್ನ ಬಿಸಿ ಮಾಡ್ತಾನೆ ಇರಬೇಕು. ಉರಿ ಆಲ್ಮೋಸ್ಟು ಕಮ್ಮಿ ಇಟ್ಕೊಳ್ಳಿ, ಉರಿ ಜಾಸ್ತಿ ಯಾವುದೇ ಕಾರಣಕ್ಕೆ ಇಟ್ಕೊಬಾರ್ದು. ಉರಿ ನೋಡಿ ನಾನು ಎಷ್ಟು ಕಮ್ಮಿ ಇಟ್ಕೊಂಡಿದ್ದೀನಿ ಅಂತ, ಆ ರೀತಿ ಕಮ್ಮಿ ಇಟ್ಕೋಬೇಕು. ನಾನು ಹೇಳಿದ್ನಲ್ಲ, ನೀವು ಕೊಬ್ಬರಿ ಎಣ್ಣೆ ಓಕೆ ಆದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಆಲಿವ್ ಆಯಿಲ್ ಯೂಸ್ ಆದರೆ ಓಕೆ ಅದನ್ನೇ ಯೂಸ್ ಮಾಡಿ. ಆಲಿವ್ ಆಯಿಲ್ ಕೊಳ್ಳೋದು ತುಂಬ ಕಷ್ಟ, ತುಂಬ ರೇಟ್ ಇದೆ ಆಲಿವ್ ಆಯಿಲ್, ಸಿಗೋದೇ ತುಂಬ ಕಷ್ಟ. ಅದಕ್ಕಿಂತ ಕೊಬ್ಬರಿ ಎಣ್ಣೆನೇ ಬೆಟರು. ನಿಮ್ಮ ಸ್ಕಿನ್ಗೆ ಅದು ಸೆಟ್ ಆದರೆ ಯೂಸ್ ಮಾಡಿ. 30 ಆದಮೇಲೆ ನಮ್ಮ ಏಜನ್ನು ನಾವು ಕಾಪಾಡಬೇಕಾಗಿರೋದು, ಹೆಲ್ತನ್ನು ಏಜನ್ನು ಕಾಪಾಡ್ಕೋಬೇಕಾಗಿರೋದೇ 30 ಆದಮೇಲೆ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ನಿಜವಾಗ್ಲೂ ಆರೆಂಜನ್ನು ತಗೊಂಡಾಗ ಅದನ್ನು ಸಿಪ್ಪೆನ ಬಿಸಾಡ್ಬಿಡ್ತೀವ, ಅದು ಬೆಲೆನೇ ಇರಲಿಲ್ಲ. ಆಮೇಲೆ ನನಗೆ ಇನ್ನೊಬ್ಬರು ಹೇಳಿದ್ರು ಆರೆಂಜ್ ಸಿಪ್ಪೆಲಿ ತುಂಬ ಬೆನಿಫಿಟ್ ಇದೆ, ನಾವಂತೂ ಅದು ಲೇಡೀಸ್ ಎಲ್ಲ ಜೆಂಟ್ಸು ಯೂಸ್ ಮಾಡಿದ್ದು. ಅವ್ರು ಹೇಳಿದ್ರು, ಅಯ್ಯೋ ಸಿಸ್ಟರ್ ನಾವು ಇದನ್ನು ಬಿಸಾಡೋದೇ ಇಲ್ಲ, ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ನಾವು ಏನಕ್ಕೋ ಯೂಸ್ ಮಾಡ್ಕೋತೀವಿ ಹಾಗೆ ಹೇಗೆ ಅಂತ. ನಾನು ಆಶ್ಚರ್ಯನೇ ಬಿದ್ದೋದೆ, ಜೆಂಟ್ಸು ಕೂಡ ಯೂಸ್ ಮಾಡ್ತಾರಲ್ಲಪ್ಪ, ನಾವೇ ವೇಸ್ಟುಗಳು ಏನೇನೋ ಯೂಸ್ ಮಾಡ್ತೀವಿ ಅಂತ. ಈ ರೀತಿ ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ. ಇದು ನೋಡಿ ಆಲ್ಮೋಸ್ಟು ನಾನು ಹಾಕಿದಾಗ ಅಷ್ಟು ಅಗಲ ಹರಡ್ಕೊಂಡಿತ್ತು, ಎಲ್ಲ ಕಮ್ಮಿ ಆಗ್ತಾಯಿದೆ ನೋಡಿ, ಇದಾಗಿದೆ ಅಂತ ಅರ್ಥ. ನಾನೇನೋ ಮಾತಾಡಲಿ, ನನ್ನ ಮಾತಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಕೆಲವೊಂದು ಓಪನಾಗೇ ಮಾತಾಡ್ತೀನಿ, ಕೆಲವು ಟೈಮಲ್ಲಿ ಏನೂ ಓಪನಾಗಿ ನಾನು ಮಾತಾಡಲ್ಲ. ಯಾಕಂದರೆ ನಾವು ಕೆಲವು ಟೈಮಲ್ಲಿ ಯಾಮಾರಿರ್ತೀವಲ್ಲ, ಅದನ್ನು ನಾನು ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಎಲ್ಲರೂ ಆ ರೀತಿ ಯಾಮಾರಲ್ಲ, ಕೆಲವರಂತೂ ಏನೋ ಮೇಕಪ್ಪೇ ಮಾಡಲ್ಲ. ಇದಾಗಿದೆ, ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿ ಇದು ಒಂದು ದಿನ ಹೀಗೆ ಬಿಡಬೇಕು. ಇದನ್ನು ಎಣ್ಣೆ ಚೇಂಜ್ ಮಾಡಿಬಿಡಿ, ಏನೋ ಸಿಪ್ಪೆ ಬೇರೆ ಎಣ್ಣೆ ಬೇರೆ ಚೇಂಜ್ ಮಾಡಿಬಿಡಿ. ಒಂದು ದಿನ ಅದನ್ನು ಫುಲ್ಲು ಬಿಡಿ, ಯಾಕಂದರೆ ಅದರಲ್ಲಿರೋ ರಸ ಎಲ್ಲ ಆಚೆ ಬರಬೇಕು. ಒಂದು ದಿನ ಒಂದು ನೈಟ್ ಬಿಟ್ಟು ಮಾರನೇ ದಿನ ಡಬ್ಬಿಗೆ ತುಂಬಿಕೊಂಡು, ಬರೀ ನೀವು ಮುಖಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಮುಖಕ್ಕೆ ಯೂಸ್ ಮಾಡಿ, ಇಲ್ಲ ಕೈಕಾಲಿಗೂ ಯೂಸ್ ಮಾಡ್ತೀನಿ ಅಂದರೆ ಕೈಕಾಲಿಗೂ ಯೂಸ್ ಮಾಡಿ. ಹಾಕಿ ಎಣ್ಣೆ ಹಾಕಿ ಬಿಡಿ. ಫಸ್ಟು ಒಂದಿನ ಆಯಿಲ್ ಸ್ನಾನ ಮಾಡಿ, ಏನೂ ಆಗೋಲ್ಲ. ಮನೇಲಿರೋರು ಆಲ್ಮೋಸ್ಟ್ ಮಾಡ್ಬೋದು, ಕೆಲ್ಸಕ್ಕೆ ಹೋಗೋರಿಗೆ ಸ್ವಲ್ಪ ತೊಂದರೆ ಆಗ್ಬೋದು.
ನೀವು ಆ ಥರ ತೊಂದರೆ ಆದಾಗ ವೀಕ್ಲಿ ಒಂದು ಸರಿ ಮನೇಲಿ ಇದ್ದೇ ಇರ್ತೀರಲ್ವ, ವೀಕ್ಲಿ ಒಂದು ಟೈಮ್ ನೀವಿದ್ದಾಗ ಆಯಿಲ್ ಎಣ್ಣೆ ಸ್ನಾನ ಅಂತ ಅವಾಗ ಮಾಡೋರು, ನಿಮಗೆ ಆಲ್ಮೋಸ್ಟು ಗೊತ್ತಿರ್ಬೋದಲ್ವ, ಹಳೆ ಕಾಲದವ್ರು ಎಣ್ಣೆ ಸ್ನಾನ ಎಣ್ಣೆ ಸ್ನಾನ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ನಮ್ಗೆ ಆ ಪೇಷನ್ಸು ಇರೋಲ್ಲ, ತಾಳ್ಮೆನೂ ಇರೋಲ್ಲ. ಯಾಕಂದರೆ ನಮಗೆ ನಮ್ಮ ಲೈಫ್ ಅಷ್ಟು ಬ್ಯುಸಿಯಾಗಿರುತ್ತೆ. ನಾವು ಅದನ್ನು ಮಾಡೋಷ್ಟು ನಮಗೆ ಅಯ್ಯೋ ಬಿಡು ಸ್ನಾನ ಮಾಡೋದು ಸಾಕಪ್ಪ ಅಂತ ಆಗೋಗ್ಬಿಟ್ಟಿರ್ತೀವಿ. ಅಂದರೆ ವಾರಕ್ಕೊಂದ್ಸರಿ ಫುಲ್ಲು ಬಾಡಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ, ಚೆನ್ನಾಗಿ ಮಸಾಜ್ ಕೊಡಿ ಬಾಡಿಗೆ. ಆ ರೀತಿ ನೀವು ಮಸಾಜ್ ಕೊಟ್ಟು ಸ್ನಾನ ಮಾಡೋದ್ರಿಂದ ಎಷ್ಟು ಫ್ರೆಶ್ ಅಪ್ ಆಗ್ತೀರ ಅಂದರೆ ನಿಮಗೆ ಗೊತ್ತಿರಲ್ಲ, ಅಷ್ಟು ಫ್ರೆಶ್ ಅಪ್ ಆಗ್ತೀರ. ವಾರಕ್ಕೊಂದ್ಸರಿ ಆಯಿಲ್ ಹಾಕಿ ಯೂಸ್ ಮಾಡಿ. ಸ್ಕಿನ್ನು ಒಂದು ಏಜ್ ಆಗ್ತಾ ಆಗ್ತಾ ಒಳ್ಳೆ ಹೊಳಪಿರುತ್ತೆ. ಇವಾಗ ನಾನೇ ಒಂದೆರಡು ತಿಂಗಳಿಂದ ಯೂಸ್ ಮಾಡಿಲ್ಲ ಅಂದರೆ ನನ್ನ ಸ್ಕಿನ್ ಯಾವ ಥರ ಇದೆ ನೋಡಿ, ಫುಲ್ಲು ಡಲ್ ಆಗ್ತಾಯಿದೆ ಸ್ಕಿನ್ನು. ಅದೇ ಮೊದಲು ನಾನು ಆಯಿಲ್ ಯೂಸ್ ಮಾಡುವಾಗ ಸ್ಕಿನ್ ಒಳ್ಳೆ ಬ್ರೈಟ್ನೆಸ್ ಇತ್ತು. ಇದು ನನಗಾಗಿರೋ ಅನುಭವ. ನಾನೊಂದು ವೀಡಿಯೋ ಮಾಡೋಕ್ಕೋಸ್ಕರ ನಾನು ಇದನ್ನು ನಿಮ್ಗೆ ಹೇಳ್ತಾಯಿಲ್ಲ. ನಮಗೇನು ಅನುಭವ ಆಗಿದೆಯೋ ಅದು ನಿಮಗೆ ಆಗೋದು ಬೇಡ. ಇದರಿಂದ ಈ ರೀತಿ ಇನ್ನು ನಮಗೊಂದು ಇವಾಗೇನು ಒಂದು 30 ಆಗಿದ ತಕ್ಷಣ ನಾವು ಒಂದು ಏಜ್ ಆಗ್ಬಿಟ್ಟಿದ್ದೀವಿ, ಒಂದು ದಾಟ್ಬಿಟ್ಟಿದ್ದೀವಿ ಅಂತಲ್ಲ, ಈ ಏಜ್ಗೆ ನಾವು ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗಿರೋದು. ದಯವಿಟ್ಟು ಸ್ಕಿನ್ಗಳನ್ನ ಚೆನ್ನಾಗಿ ಮೇಂಟೈನ್ ಮಾಡಿ. ಸ್ಕಿನ್ ಮೇಂಟೈನ್ ಮಾಡಬೇಕು ಅಂತ ಆಸೆ ಇರೋರು ಈ ರೀತಿ ಮೇಂಟೈನ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ, ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ದರೆ ದಯವಿಟ್ಟು ನಿಮ್ಮ ಕಡೆಯಿಂದ ನನಗೆ ಕ್ಷಮೆ ಇರಲಿ. ಲೈವಲ್ಲಿ ಆಲ್ಮೋಸ್ಟ್ ನಮ್ಮನ್ನು ನೋಡಿರ್ತೀರ. ನಾವು ಒಂದು ಏಜನ್ನು ಮೇಂಟೈನ್ ಮಾಡಬೇಕು ಅಂತಂದರೆ ಒಂದು ಏಜ್ ಆಗ್ತಾ ಆಗ್ತಾ ಸ್ಕಿನ್ನಲ್ಲೆಲ್ಲ ತುಂಬ ಡಲ್ನೆಸ್ನ ಬಂದ್ಬಿಡುತ್ತೆ. ಕೇರಳದಲ್ಲಿ ಆಲ್ಮೋಸ್ಟು ನನಗಿನ್ನ ಏಜ್ ಆದವರು ಕೂಡ ಸ್ಕಿನ್ ಏನು ಪಳಪಳ ಅಂತ ಹೊಳೆಯುತ್ತೆ ಗೊತ್ತಾ. ನಾನು ಅವ್ರ ಮುಖನೇ ನೋಡ್ತಾ ಇದ್ದೀನಿ, ಅವ್ರು ಕ್ರೀಮ್ ಹಚ್ಚಿರಲ್ಲ, ಪೌಡ್ರ್ ಹಚ್ಚಿರಲ್ಲ, ಏನೂ ಇಲ್ಲ. ಹಣೆಗೆ ಒಂದು ಬೊಟ್ಟು ಇಟ್ಟಿರ್ತಾರೆ, ಇಟ್ಟಿದಲ್ವ, ಅದು ಕಮ್ಮಿನೇ. ಹಣೆಗೆ ಬೊಟ್ಟಿಡೋದು ಅಪರೂಪ. ಈಗಿನ ಅದು ಹೇಳಿದ್ನಲ್ಲ, ಈಗಿನ ಕಾಲದ ಹೆಣ್ಮಕ್ಳು ಹಾಕೋತಾರೆ. ಈಗ ಕೆಲವರೆಲ್ಲ ಇವಾಗ ಒಂದು ಟ್ರೆಂಡಾಗಿ ಬೊಟ್ಟು ಇಟ್ಕೊಂಡು ಓಡಾಡ್ತಾರೆ. ಮೊದಲೆಲ್ಲ ಹಣೆಗೆ ಯಾರೂ ಬೊಟ್ಟಿಡ್ತಾಯಿರಲಿಲ್ಲ. ಒಂದು ಏಜ್ ಆಗ್ತಾ ಆಗ್ತಾ ಅವ್ರ ಹಣೆಗೆಲ್ಲ ಬೊಟ್ಟಿಡೋದೇ ಕಮ್ಮಿ. ಆದರೂ ಅವ್ರ ಸ್ಕಿನ್ ಏನು ಶೈನಿಂಗ್ ಹೊಡೆಯುತ್ತೆ ಗೊತ್ತಾ, ಯಪ್ಪ. ಯಾವ ಹೀರೋಯಿನು ಅವ್ರ ಮುಂದೆ ಏನಿಲ್ವೇನೋ ಅನ್ನೋ ಥರ ಇರ್ತಾರೆ, ಅಷ್ಟು ಚೆನ್ನಾಗಿರ್ತಾರೆ. ಸ್ಕಿನ್ನು ಒಳ್ಳೆ ಶೈನಿಂಗ್ ಹೊಡಿತಾ ಇರುತ್ತೆ. ಅವರು ಆಲ್ಮೋಸ್ಟು ಎಣ್ಣೆಯಲ್ಲೇ ಸ್ನಾನ ಮಾಡೋಕೆ ಮುಂಚೆ ಕೊಬ್ಬರಿ ಎಣ್ಣೆ ಮುಖಕ್ಕೆ ಹಚ್ಬಿಟ್ಟು, ಕೈಕಾಲಿಗೆ ಹಚ್ಬಿಟ್ಟೆ ಸ್ನಾನ ಮಾಡೋದು. ಅದಕ್ಕೆ ಅವ್ರ ಸ್ಕಿನ್ನು ಡ್ರೈ ಆಗೋಲ್ಲ, ಅಷ್ಟು ಹೊಳಿತಾ ಇರುತ್ತೆ. ಆಮೇಲೆ ತಲೇಲಿ ಯಾವಾಗಲೂ ಎಣ್ಣೆ ಇರುತ್ತೆ ಅವ್ರಿಗೆ, ತಲೇಲಿ ಯಾವಾಗಲೂ ಆಯಿಲ್ ಹಾಕಿರ್ತಾರೆ. ಅದರಿಂದ ಅರ್ಧ ಅವ್ರಿಗೆ ಆಯಿಲ್ ಹಾಕಿ ಅವರು ಆಯಿಲ್ನ ವಾಶ್ ಮಾಡಿಬಿಡೋದಿಲ್ಲ, ಆಯಿಲ್ನ ವಾಶ್ ಮಾಡಿಬಿಡೋದಿಲ್ಲ. ಅದು ನಮ್ಮ ಕೈಲಿ ಆಗೋಲ್ಲ. ನಾವು ಆಯಿಲ್ ವಾಶ್ ಮಾಡಿಬಿಡಲಿಲ್ಲ ಮಾರನೇ ದಿನ ಜ್ವರ ಬಂದು ಮಲಗಿರ್ತೀವಿ. ಅವ್ರು ಆಯಿಲ್ನ ವಾಶ್ ಮಾಡಿಬಿಡೋಲ್ಲ. ಆಯಿಲ್ ಇರೋದ್ರಿಂದನೇ ಅವರು ತಿನ್ನೋ ಫುಡ್ಡಲ್ಲೂ ಅವರು ಸ್ನಾನ ಮಾಡೋಕ್ಕೆ ಮುಂಚೆ ಯೂಸ್ ಮಾಡೋದ್ರಿಂದನೇ ಅವ್ರ ಸ್ಕಿನ್ ತುಂಬ ಹೊಳಿತಾ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನನ್ನ ಮಾತಿಂದ ಏನಾದರೂ ನಿಮಗೆ ಬೋರ್ ಅನಿಸುತ್ತೆ, ಕೋಪ ಬಂದರೆ ದಯವಿಟ್ಟು ಕ್ಷಮೆ ಇರಲಿ.
ಇಷ್ಟ ಆಗಿದರೆ ಒಂದು ಲೈಕು, ಸಬ್ಬು ಕೊಡಿ, ವಿಡಿಯೋನ ಆಲ್ಮೋಸ್ಟು ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. ನಾನು ಇವಾಗ ಯಾಕೆ ಫೇಸು ಮಾಡಿ ವಿಡಿಯೋ ಮಾಡಿಲ್ಲ ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಹೊಡಿತೈತೆ, ಆಗಲೇ ಬೆವ್ತು ಹೋಗ್ತಾ ಇದ್ದೀನಿ. ಒಂದು ನಿಮಿಷನೂ ವಿಡಿಯೋ ಮುಂದೆ ನಿಲ್ಲಕ್ಕಾಗ್ತಾಯಿಲ್ಲ, ಆಗಲೇ ಸ್ಟಾರ್ಟ್ ಆಯಿತು. ಅದಕ್ಕೆ ಇವಾಗಿಂದನೇ ಎಣ್ಣೆ ಯೂಸ್ ಮಾಡ್ಕೊಂಡು ಹೋಗ್ತಾ ಹೋದರೆ ಸ್ಕಿನ್ ಒಂಥರ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈಗಲೇ ಆಯಿಲ್ ಮಾಡಿಕೋತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿಪ್ಪ ಪ್ಲೀಸ್. ಎಲ್ಲರೂ ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು. ಬಾಯ್ ಬಾಯ್.